ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Shilpa Vlogs in Chitradurga ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು 21 days weight loss challengeನಲ್ಲಿ 9ನೇ ದಿನ. ಇವತ್ತಿನ ದಿನ ಹೇಗಿರುತ್ತೆ ಏನು ಅಂತ ತೋರಿಸ್ತೀನಿ. ನಾನಿವಾಗ ಫ್ರೆಶ್ ಅಪ್ ಆಗಿ ಬಂದೆ. ಇವಾಗ ಮೊದಲು ನಾನು ಒಂದು ಲೋಟ ವಾರ್ಮ್ ವಾಟರ್ನ ಕುಡಿತೀನಿ, ಅದಾದಮೇಲೆ ಮತ್ತೆ ಸಿಗ್ತೀನಿ.
ಫ್ರೆಂಡ್ಸ್, ನಾನಿವಾಗ ಇಲ್ಲಿ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ, ಬಿಸಿನೀರು ಕುಡಿತಾ ಇದ್ದೀನಿ. ದಿನ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಫ್ರೆಶ್ ಅಪ್ ಆದಮೇಲೆ ಒಂದು ಗ್ಲಾಸು ವಾರ್ಮ್ ವಾಟರ್ನ ಕುಡಿತೀನಿ. ವಾರ್ಮ್ ವಾಟರ್ನ ಕುಡಿದ್ಬಿಟ್ಟು ಒಂದು ಜ್ಯೂಸ್ ಮಾಡ್ಕೊಳ್ತೀನಿ. ಇವತ್ತು ಸೋರೆಕಾಯಿ ಜ್ಯೂಸ್ ಮಾಡ್ಕೊಳ್ತಿದ್ದೀನಿ. ಆಲ್ರೆಡಿ ಒಂದು ಸಲ ಮಾಡಿ ತೋರಿಸಿದ್ದೀನಿ ಅನಿಸುತ್ತೆ. ಇವಾಗ ಇನ್ನೊಂದು ಸಲ ಅದೇ ಜ್ಯೂಸನ್ನ ಮಾಡ್ಕೊಂಡು ಕುಡಿತಿದ್ದೀನಿ. ಸೋರೆಕಾಯಿನ ಅರ್ಧ ಎತ್ತಿ ಫ್ರಿಜ್ಜಲ್ಲಿ ಇಟ್ಟಿದ್ನಲ್ವ, ಅದನ್ನೇ ತೊಗೊಂಬಂದಿದ್ದೀನಿ. ಈಗ ಸಿಪ್ಪೆನೆಲ್ಲ ತಕ್ಕೊಂಡು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಸ್ವಲ್ಪ ಶುಂಠಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬರ್ತೀನಿ. ಚೆನ್ನಾಗಿ ಗ್ರೈಂಡ್ ಆಗಬೇಕದು, ಅಲ್ಲಿವರೆಗೂ ಚೆನ್ನಾಗಿ ರುಬ್ಕೊಂಬರ್ಬೇಕು. ಇವಾಗ ನಾನು ಒಂದು ಫಿಲ್ಟ್ರ್ ತಗೊಂಡು ಸೋಸ್ಕೊಳ್ತಿದ್ದೀನಿ. ಖಾಲಿ ಹೊಟ್ಟೆಗೆ ಕುಡಿಬೇಕು ಫ್ರೆಂಡ್ಸ್ ಇದು. ನೀರು ಕುಡಿದು ಒಂದು ಅರ್ಧ ಗಂಟೆ ಆದಮೇಲೆ ಈ ಜ್ಯೂಸನ್ನ ಕುಡಿಬೇಕು. ಈ ಜ್ಯೂಸ್ ಕುಡ್ದಾದ್ಮೇಲೂ ಅಷ್ಟೇ ಒಂದು ಮುಕ್ಕಾಲು ಗಂಟೆ ಎಲ್ಲ ತಿಂಡಿ ಏನು ತಿನ್ನಬಾರ್ದು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ರಸ ಎಲ್ಲ ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇವಾಗ ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿತೀನಿ. ತುಂಬ ಒಳ್ಳೆಯದು ಫ್ರೆಂಡ್ಸ್ ಇದು. ಹಾಗೆ ಇದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತೀನಿ. ನಾನು ಮುಂಚೆ ಎಲ್ಲ ಈ ಥರ ಜ್ಯೂಸ್ಗಳನ್ನೆಲ್ಲ ಕುಡಿತಾನೇ ಇರಲಿಲ್ಲ, ಇವಾಗ ಇವಾಗ ರೂಢಿ ಮಾಡ್ಕೊಳ್ತಿದ್ದೀನಿ ಫ್ರೆಂಡ್ಸ್. ಮೊದಲು ಮೊದಲು ಕುಡಿಯೋಕ್ಕೆ ಸ್ವಲ್ಪ ಕಷ್ಟ ಅನಿಸುತ್ತೆ, ಆಮೇಲೆ ರೂಢಿ ಆದರೆ ಏನೂ ಅನಿಸಲ್ಲ. ನನಗೂ ಕೂಡ ಒಂಥರ ಒಗರು ಅನ್ನಿಸ್ತಿತ್ತು, ಅಷ್ಟೇನಲ್ಲ, ಸ್ವಲ್ಪ ಕುಡಿಬೋದು.
ಫ್ರೆಂಡ್ಸ್, ನಾನಿವಾಗ ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಸ್ಮೂದಿ ಮಾಡ್ಕೊಳ್ತಿದ್ದೀನಿ. ಇವತ್ತು ಕ್ಯಾರೆಟು ಮತ್ತು ಆ್ಯಪಲ್ ಓಟ್ಸ್ ಹಾಕಿ ಸ್ಮೂದಿ ಮಾಡ್ಕೊಳ್ತಿದ್ದೀನಿ. ಬನ್ನಿ ಯಾವ ರೀತಿ ಮಾಡೋದು.
ನಾನಿವತ್ತು ಸ್ಮೂದಿ ಮಾಡ್ಕೊಳ್ತಿದ್ದೀನಿ. ಆ್ಯಪಲ್ ತೊಗೊಂಡಿದ್ದೀನಿ, ಕ್ಯಾರೆಟ್ ತೊಗೊಂಡಿದ್ದೀನಿ, ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ, ಹಾಗೆ ಸಬ್ಜಾ ಸೀಡ್ಸ್ ತೊಗೊಂಡಿದ್ದೀನಿ. ಓಟ್ಸ್ನ ನೆನೆಸಿಟ್ಟಿದ್ದೀನಿ. ಒಂದು 10 ನಿಮಿಷ ನೆನೆಸಿಟ್ರೆ ಸಾಕು. ಒಂದು ಜಾರ್ ತೊಗೊಂಡಿದ್ದೀನಿ. ಇದಕ್ಕೆ ನಾನಿವಾಗ ಓಟ್ಸ್ ನೆನೆಸಿಟ್ಟಿದ್ನಲ್ವ, ಅದನ್ನು ಹಾಕ್ಕೊಳ್ತಿದ್ದೀನಿ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು 4 ಸ್ಪೂನಷ್ಟು ಓಟ್ಸ್ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕ್ಯಾರೆಟ್ ತೊಗೊಂಡಿದ್ದೀನಿ, ಒಂದು ಅರ್ಧ ಆ್ಯಪಲ್ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೆ ನಾನು 1 ಗಂಟೆ ಮುಂಚೆನೇ, ಅದನ್ನು ಕೂಡ ಹಾಕ್ಕೊಳ್ತಿದ್ದೀನಿ. ನೀರು ಹಾಕಿ ಚೆನ್ನಾಗಿ ರುಬ್ಕೊಂಬರ್ತೀನಿ.
ಇವಾಗ ಒಂದು ಗ್ಲಾಸಿಗೆ ಹಾಕ್ಕೊಳ್ತಿದ್ದೀನಿ. ನಮ್ಮ ಸ್ಮೂದಿ ರೆಡಿ ಆಯಿತು. ಇದಕ್ಕೆ ನಾನು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಬಾದಾಮಿ ಹಾಕ್ತೀನಿ ಪೀಸು. ನೆನೆಸಿರೋ ಬಾದಾಮಿನಾದರೂ ಕಟ್ ಮಾಡಿ ಹಾಕ್ಕೋಬೋದು, ಇಲ್ಲ ಅಂತಂದರೆ ಒಣ ಬಾದಾಮಿ ಕೂಡ ಹಾಕ್ಕೋಬೋದು. ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇರುತ್ತೆ. ಬೇಕು ಅಂದರೆ ನೀವು ಇದಕ್ಕೆ ಜೇನುತುಪ್ಪ ಹಾಕ್ಕೋಬೋದು. ನಾನು ಇವತ್ತೇನು ಜೇನುತುಪ್ಪ ಹಾಕ್ಕೊಳ್ತಿಲ್ಲ, ಹಾಗೆ ಕುಡಿತಿದ್ದೀನಿ. ನೋಡಿದ್ರಲ್ವ, ಹೆಲ್ತಿ ಬ್ರೇಕ್ಫಾಸ್ಟ್ ರೆಡಿ ಆಯಿತು. ಫ್ರೆಂಡ್ಸ್, ತುಂಬ ಒಳ್ಳೆಯದು ಹೆಲ್ತಿಗೆ. ಪಪ್ಪಾಯ ಸ್ಮೂದಿ ಮಾಡೋದು ತೋರಿಸಿದ್ದೀನಿ, ಹಾಗೆ ಬನಾನಾ ಸ್ಮೂದಿ ಮಾಡೋದು ಕೂಡ ತೋರಿಸಿದ್ದೀನಿ. ಬೇಗನೆ ಮಾಡ್ಕೋಬೋದು. ಇದಾದಮೇಲೆ ನಾನು ಮಧ್ಯಾಹ್ನ ಊಟಕ್ಕೆ ಚೌಳಿಕಾಯಿ ಪಲ್ಯ ಹಾಗೆ 2 ಚಪಾತಿ ತೊಗೊಂಡಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್, ಇದ್ದಕ್ಕಿದ್ದ ಹಾಗೆ ಮಳೆ ಬಂತು. ಡೋರಿಂದ ಗ್ಲಾಸ್ ಇರುತ್ತಲ್ಲ, ಕಿಟಕಿ ಗ್ಲಾಸು, ಅಲ್ಲಿಂದ ಎಲ್ಲ ಒಳಗಡೆ ಎಲ್ಲ ನೀರು ಬಂದುಬಿಡ್ತು. ಚೆನ್ನಾಗಿ ಬಂತು ಫ್ರೆಂಡ್ಸ್ ಮಳೆ. ಮಳೆನೇ ಇರಲಿಲ್ಲ, ಮಳೆ ಬಂದಿದ್ದು ಖುಷಿ ಆಯಿತು ಎಲ್ರಿಗೂ. ಮಳೆ ಇಲ್ಲ ಮಳೆ ಇಲ್ಲ ಅಂತಿದ್ರು, ನನಗಂತೂ ತುಂಬ ಖುಷಿ ಆಯಿತು. ಇವಾಗ ಸ್ವಲ್ಪ ಕಮ್ಮಿ ಆಗಿದೆ. ಸ್ಟಾರ್ಟಿಂಗ್ ಬಂತಲ್ವ, ಆವಾಗ ಜೋರಾಗಿ ಬಂತು.
ಫ್ರೆಂಡ್ಸ್ ನೋಡಿ, ನಮ್ಮೂರಲ್ಲಿ ಧಾರಾಕಾರ ಗಾಳಿ ಮಳೆ ಬರ್ತಾ ಇದೆ ಇದ್ದಕ್ಕಿದ್ದಾಗೆ. ಇಲ್ಲಿ ನೋಡಿ, ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಒಳಗಡೆ ಡೋರು ಎಲ್ಲ ನೆಂದು ಈಗ ನೀರು ಪಾಚುವ ಕೆಲಸ ಮಾಡಬೇಕು ಫ್ರೆಂಡ್ಸ್. ಮನೆ ಒಳಗಡೆ ಎಲ್ಲ ನೀರು ಬಂದ್ಬಿಟ್ಟಿದೆ ಫ್ರೆಂಡ್ಸ್. ಅಷ್ಟೊಂದು ಫ್ರೆಂಡ್ಸ್, ನಾನು ಇವಾಗ ಈವ್ನಿಂಗ್ ಸ್ನ್ಯಾಕ್ಸ್ ಟೈಮಿಗೆ ಎಳ್ನೀರು ಕುಡಿತಾ ಇದ್ದೀನಿ.
ನಾನು ಈವ್ನಿಂಗ್ ಎಳ್ನೀರು ಕುಡಿತಿದ್ದೀನಿ. ನೀವು ಎಳ್ನೀರೇ ಕುಡಿಬೇಕು ಅಂತ ಏನಿಲ್ಲ, ಯಾವುದಾದ್ರೂ ಫ್ರೂಟ್ಸ್ ತಿನ್ಬೋದು, ಸೌತೆಕಾಯಿ ತಿನ್ಬೋದು, ಕ್ಯಾರೆಟ್ ತಿನ್ಬೋದು, ನಿಮ್ಮಿಷ್ಟ. ಅದಾದಮೇಲೆ ನಾನಿಲ್ಲಿ ರಾತ್ರಿ ಊಟಕ್ಕೆ 2 ಚಪಾತಿ ಮತ್ತು ಜವಳಿಕಾಯಿ ಪಲ್ಯ ಮಧ್ಯಾಹ್ನ ಮಾಡಿದ್ದೆ.
ಫ್ರೆಂಡ್ಸ್, ಇವಾಗ ಜಸ್ಟ್ ಊಟ ಆಯಿತು, ಇವಾಗ ವಾಕಿಂಗ್ ಮಾಡಬೇಕು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಹೊಸ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಶುಭರಾತ್ರಿ.